study with parashuramಗೆ ಸ್ವಾಗತವನ್ನು ಕೋರ್ತೀನಿ. NMMS ಪರೀಕ್ಷೆ 2022-23ರಲ್ಲಿ ಪತ್ರಿಕೆ 2 ಸ್ಯಾಟ್ ಇರುತ್ತೆ. ಸ್ಯಾಟ್ನಲ್ಲಿ ಕೂಡ ಸಮಾಜ ವಿಜ್ಞಾನದಿಂದ 35 ಪ್ರಶ್ನೆಗಳು ಬರ್ತವೆ. ನಾವು ಇಲ್ಲಿಯವರೆಗೆ 4 ಪಾಠ ಮತ್ತು 5ನೇ ಪಾಠ ಸನಾತನ ಧರ್ಮ ಪಾಠದಲ್ಲಿ ಮೊದಲ ಭಾಗದಲ್ಲಿ 30 ಪ್ರಶ್ನೆಗಳನ್ನು ನೋಡಿದ್ದೀವಿ. ಇವತ್ತು ಎರಡನೇ ಭಾಗದಲ್ಲಿ 25 ಪ್ರಶ್ನೆಗಳು ಇದೆ ಮತ್ತು ಇದು ಈ ಪಾಠದ ಕಡೆಯ ಭಾಗ. ಇಲ್ಲಿಗೆ ಒಟ್ಟು 5 ಪಾಠಗಳ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕ್ವಶನ್ಸ್ಗಳಾಗಿರ್ಬೋದು, ವಿಷಯಾಂಶಗಳಾಗಿರ್ಬೋದು, ಯಾವ ಒಂದು ಕ್ವಶನ್ಸ್ಗಳು ಬರ್ಬೋದು ಅಂತಕ್ಕಂಥದ್ದನ್ನು ತಿಳಿದುಕೊಂಡು ನಾವು ಏನು ಮಾಡಿದ್ದೀವಿ, ಉತ್ತರಗಳನ್ನು ಹಾಕಿದ್ದೀವಿ. ಸೊ ತುಂಬ ಬೆನಿಫಿಟ್ ಆಗಿರ್ತಕ್ಕಂಥ ವಿಡಿಯೋಗಳಿದ್ದಾವೆ. ಸೊ ಹಿಂದಿನ ವಿಡಿಯೋ ನೋಡದೇ ಇದ್ದರೆ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಒಂದು ಪ್ಲೇಲಿಸ್ಟ್ ಲಿಂಕ್ ಸಿಗುತ್ತೆ, NMMS ಪರೀಕ್ಷೆ 22-23 ಸಮಾಜ ವಿಜ್ಞಾನ, ಅದನ್ನು ಒತ್ತಿ ನೋಡ್ಬೋದು. ಸೈನ್ಸಲ್ಲಿನೂ ಕೂಡ ನಾವು ತುಂಬ ಉತ್ತಮವಾಗಿರ್ತಕ್ಕಂಥ ಕ್ವಶನ್ಗಳ ವಿಡಿಯೋ ಹಾಕ್ತಿದ್ದೀವಿ, ಅವುಗಳನ್ನು ನೋಡಿ. ಕಲಿಕಾ ಚೇತರಿಕೆಗೆ ಸಂಬಂಧಪಟ್ಟಂತೆ 8thದಲ್ಲಿ ಹಿಂದಿ ಸೈನ್ಸ್ SSನ ವಿಡಿಯೋಗಳಿದ್ದಾವೆ, ಅವುಗಳನ್ನು ನೋಡಿ. ನಮ್ಮ ಟೆಲಿಗ್ರಾಮ್ ಗ್ರೂಪ್ ಇದೆ study with parashuram ಅಂತ, ಅದಕ್ಕೂ ಕೂಡ ಬಂದು ಜಾಯ್ನ್ ಆಗಿ ಅಂತ ಹೇಳ್ತಾ, ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಲು ಮರೆಯದಿರಿ. ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ subscribe ಮಾಡಲು ಮರೆಯದಿರಿ. ಸೊ ಇವತ್ತಿನ ಎರಡನೇ ಭಾಗದಲ್ಲಿ 31ನೇ ಪ್ರಶ್ನೆ ಹೀಗಿತ್ತು: ಋಗ್ವೇದ ಸಾಹಿತ್ಯದಲ್ಲಿರುವ ವರ್ಗಗಳ ಸಂಖ್ಯೆ ಎಷ್ಟು? ಸೊ ಋಗ್ವೇದ ಸಾಹಿತ್ಯದಲ್ಲಿ ಒಟ್ಟು ವರ್ಗಗಳ ಸಂಖ್ಯೆ ಎಷ್ಟಿದೆಪ್ಪ ಅಂದರೆ 2024. ಪ್ರಶ್ನೆ 32, ಸನಾತನ ಧರ್ಮದ ಸಾಹಿತ್ಯದಲ್ಲಿನ ಭಾಗಗಳು ಯಾವುವು? ಈ ಸನಾತನ ಧರ್ಮದ ಸಾಹಿತ್ಯದಲ್ಲಿ ಮುಖ್ಯವಾಗಿ ಎರಡು ಭಾಗಗಳು ಬರ್ತವೆ. ಒಂದು ವೈದಿಕ ಸಾಹಿತ್ಯ, ಇನ್ನೊಂದು ಅವೈದಿಕ ಸಾಹಿತ್ಯ ಅಂತಕ್ಕಂಥದ್ದು ಎರಡು. ಪ್ರಶ್ನೆ 33, ವೇದ ಮೂಲದ ಸಾಹಿತ್ಯ ಯಾವುದು? ಸೊ ವೇದ ಮೂಲದ ಸಾಹಿತ್ಯವನ್ನು ಏನಂತ ಕರೀತಾರೆ? ವೈದಿಕ ಅಂತ ಕರೀತಾರೆ. ಅಸ್ತಿಕದಲ್ಲಿ ಕಂಡುಬರುವ ಸಾಹಿತ್ಯ ಯಾವುದು? ಮುಖ್ಯವಾಗಿ ವೈದಿಕ ಶಾಖೆ ಮತ್ತು ಉಪಶಾಖೆಗಳಲ್ಲಿನ ಸಾಹಿತ್ಯ ಏನಾಗ್ತದಪ್ಪ ಅಂದ್ರೆ ನಾವು ಅಸ್ತಿಕದಲ್ಲಿ ಏನ್ ಮಾಡ್ತೀವಿ, ಈ ಸಾಹಿತ್ಯವನ್ನ ನೋಡ್ತೀವಿ. ಅಂದ್ರೆ ವೈದಿಕ ಸಾಹಿತ್ಯ, ವೈದಿಕ ಶಾಖೆ ಮತ್ತು ಉಪಶಾಖೆಯ ಸಾಹಿತ್ಯ ಎರಡೂ ಕೂಡ ಅಸ್ತಿಕದಲ್ಲಿ ನೋಡ್ತೀವಿ, ಕಾಣ್ತೀವಿ. 35, ಅಸ್ತಿಕರು ಎಂದರೆ ಯಾರು? ಯಾವ ವ್ಯಕ್ತಿ ದೇವರನ್ನ ಒಪ್ತಾರಲ್ಲ, ಆ ದೇವರ ರೂಪ ಆಗಿರ್ಬೋದು, ದೇವರ ಗುಣ ಆಗಿರಬಹುದು, ದೇವರ ಇರುವಿಕೆ ಆಗಿರ್ಬೋದು, ಅದನ್ನು ಒಪ್ಪೋರನ್ನೇ ಆಸ್ತಿಕರು ಅಂತ ಕರೀತಾರೆ. ನಾಸ್ತಿಕರು ಎಂದ್ರೆ ಯಾರು? ಸೊ ದೇವರನ್ನ ಒಪ್ಪದೇ ಇರೋರು. ಸೊ ದೇವರ ಬಗ್ಗೆ ಹೆಸರು, ರೂಪ, ವಾಸ, ಸೊ ಇದ್ರ ಬಗ್ಗೆ ಅವ್ರಿಗೆ ಏನಿರ್ತದಪ್ಪ ಅಂದ್ರೆ ದೇವರು ಇಲ್ಲ ಅಂತಾನೆ ಈ ಜನ ಏನ್ ಮಾಡ್ತಾರಪ್ಪ ಅಂದ್ರೆ ವಾದಿಸ್ತಾರೆ. ಸೊ ಅದನ್ನ ಏನಂತ ಕರೀತಾರೆ? ನಾಸ್ತಿಕರು ಅಂತ ಹೇಳ್ತಾರೆ. ಪ್ರಶ್ನೆ 37, ವೈದಿಕ ಆಸ್ತಿಕ ಶಾಖೆಯ ಮೊದಲ ಕವಲು ಯಾವುದು? ಸೊ ವೈದಿಕ ಆಸ್ತಿಕ ಶಾಖೆಯ ಮೊದಲ ಕವಲು ಬಂದ್ಬಿಟ್ಟು ಶ್ರುತಿ ಅಂತ ಕರೀತಾರೆ. ಋಗ್ವೇದದಿಂದ ಅಥರ್ವ ವೇದವರೆಗಿನ ಸಾಹಿತ್ಯಕ್ಕೆ ಏನಂತ ಕರೀತಾರೆ? ಈ ಋಗ್ವೇದದಿಂದ ಹಿಡಿದು ಅಥರ್ವ ವೇದವರೆಗಿನ ಎಲ್ಲಾ ಸಾಹಿತ್ಯಕ್ಕೆ ಶ್ರುತಿ ಅಂತ ಕರೀತಾರೆ.
ಸ್ಮೃತಿ ಸಾಹಿತ್ಯದ ಭಾಗಗಳು ಯಾವುವು? ಈ ಸ್ಮೃತಿ ಸಾಹಿತ್ಯದಲ್ಲಿ ಮೂರು ಭಾಗಗಳು ಬರ್ತವೆ. ಮೊದಲನೇದು ವೇದಾಂಗಗಳು, ಎರಡನೇದು ರಾಮಾಯಣ ಮತ್ತು ಮಹಾಭಾರತ, ಮೂರನೇದು ಷಡ್ ದರ್ಶನ ಅಂತ ಕರಿತೀವಿ. ಈ ಮೂರು ಏನಪ್ಪ ಅಂದ್ರೆ ಸ್ಮೃತಿಯ ಮೂರು ಭಾಗಗಳು. ಇದು ಇಂಪಾರ್ಟೆಂಟ್ ಇದೆ. ಷಡ್ ದರ್ಶನಗಳು ಯಾವುವು? ಇಲ್ಲಿಂದ ಕ್ವಶನ್ಸ್ ಬಂದಿತ್ತು. ಷಡ್ ದರ್ಶನ, ಷಡ್ ಅಂದ್ರೆ ಎಷ್ಟಪ್ಪ ಅಂದ್ರೆ 6. ಒಂದನೇದು ನ್ಯಾಯ, ಎರಡನೇದು ವೈಶೇಷಿಕ, ಮೂರನೇದು ಸಾಂಖ್ಯ, 4 ಯೋಗ, 5 ಪೂರ್ವ ಮೀಮಾಂಸ, ಆರನೇದು ಉತ್ತರ ಮೀಮಾಂಸ. ಇವಿಷ್ಟು ಏನಪ್ಪ ಅಂತಂದ್ರೆ ಷಡ್ದರ್ಶನಗಳು ಆಗಿದ್ದಾವೆ. ಉತ್ತರ ಮೀಮಾಂಸದಲ್ಲಿರುವ ಕವಲುಗಳು ಯಾವುವು? ನಮಗೆ ಉತ್ತರ ಮೀಮಾಂಸದಲ್ಲಿ ಮೂರು ಕವಲುಗಳು ಸಿಗ್ತವೆ. ಒಂದನೇದು ಅದ್ವೈತ, ಎರಡನೇದು ವಿಶಿಷ್ಟಾದ್ವೈತ, ಮೂರನೇದು ದ್ವೈತ ಅಂತ ಕರಿತೀವಿ. 42ನೇ ಪ್ರಶ್ನೆ, ಈ ಸಿದ್ಧಾಂತಗಳ ಪ್ರತಿಪಾದಕರು ಯಾರು? ಅದ್ವೈತ ಸಿದ್ಧಾಂತ ಪ್ರತಿಪಾದಕರು ಶಂಕರಾಚಾರ್ಯರು, ವಿಶಿಷ್ಟಾದ್ವೈತದ ಪ್ರತಿಪಾದಕರು ರಾಮಾನುಜಾಚಾರ್ಯರು, ದ್ವೈತ ಸಿದ್ಧಾಂತದ ಪ್ರತಿಪಾದಕರು ಮಧ್ವಾಚಾರ್ಯರು. ಇದು ತುಂಬಾ ಇಂಪಾರ್ಟೆಂಟ್ ಇದೆ. ಇಲ್ಲಿಂದ ಒಂದು ಕ್ವಶನ್ ಡೆಫಿನೆಟ್ ಆಗಿ ಬಂದೇ ಬರ್ತದೆ. ಇನ್ನೊಂದು ನೆನಪಿಟ್ಕೊಡ್ರಿ, ಶಕ್ತಿ ವಿಶಿಷ್ಟಾದ್ವೈತ ಅಂತ ಒಂದು ಬರ್ತದ. ಆ ಶಕ್ತಿ ವಿಶಿಷ್ಟಾದ್ವೈತ ಸಿದ್ಧಾಂತ ಯಾರದಪ್ಪ ಅಂದ್ರೆ ಬಸವೇಶ್ವರ ಅವರದ್ದು. 43ನೇ ಪ್ರಶ್ನೆ, ಯಾವ ಸಿದ್ಧಾಂತವು ಶಿವಪರವಾದದ್ದು? ಎಸ್, ಸೊ ಶಿವಪರವಾದದ ಅಂದ್ರೆ ಶಿವನ ಬಗ್ಗೆ ಒಲವನ್ನು ಹೊಂದಿರತಕ್ಕಂಥದ್ದು ಶಿವಪರವಾದದ್ದು ಅಂತ ಕೇಳಿದ್ದಾರೆ. ಇಲ್ಲಿ ಶಕ್ತಿ ವಿಶಿಷ್ಟಾದ್ವೈತ ಸಿದ್ಧಾಂತ ಬರ್ತದೆ. ಈ ಶಕ್ತಿ ವಿಶಿಷ್ಟಾದ್ವೈತ ಸಿದ್ಧಾಂತ ಇದು ಮುಖ್ಯವಾಗಿ ಶಿವಪರವಾದದ್ದು. ವೇದ ಪ್ರಾಮಾಣ್ಯ, ಕರ್ಮಫಲ, ಪುನರ್ಜನ್ಮಗಳ ನಂಬಿಕೆಗಳಲ್ಲಿ ಒಪ್ಪುವರನ್ನ ಏನಂತ ಕರೀತಾರೆ? ಅವರನ್ನ ಆಸ್ತಿಕರು ಅಂತ ಕರೀತಾರೆ. ಇವರು ವೇದಗಳ ಪ್ರಾಮಾಣಿಕತೆಯನ್ನು ಒಪ್ಕೊಳ್ತಾರೆ, ಕರ್ಮಫಲದ ಮೇಲೆ ನಂಬಿಕೆ ಇದೆ, ಪುನರ್ಜನ್ಮದ ಬಗ್ಗೆ ಕೂಡ ನಂಬಿಕೆ ಈ ವ್ಯಕ್ತಿಗಳಲ್ಲಿ ಕಾಣ್ತೀವಿ. ಅವರೇ ಯಾರಪ್ಪ ಅಂದ್ರೆ ಎಸ್ ಆಸ್ತಿಕರು ಅಂತ ಹೇಳ್ತಾರೆ. 45ನೇ ಪ್ರಶ್ನೆ, ಯಾವ ಮತವು ಚಿರಸ್ಥಿರವಾದ ಆತ್ಮವನ್ನ ನಿರಾಕರಿಸುತ್ತದೆ? ಎಸ್, ಬೌದ್ಧ ಮತ. ಸೊ ಬೌದ್ಧ ಮತ ಏನಾಗ್ತದಪ್ಪ ಅಂದ್ರೆ ಚಿರಸ್ಥಿರವಾದ ಆತ್ಮ. ಚಿರಸ್ಥಿರ ಅಂದ್ರ ಒಂದ ಕಡೆ ನೆಲೆಯೂರಿರ್ತಕ್ಕಂಥದ್ದು, ಅಚಲವಾಗಿರ್ತಕ್ಕಂಥದ್ದು. ಆ ಬೌದ್ಧ ಮತ ಏನ್ ಮಾಡ್ತದಪ್ಪ ಅಂದ್ರೆ ಈ ಚಿರಸ್ಥಿರವಾದ ಆತ್ಮವನ್ನ ನಿರಾಕರಣೆಯನ್ನ ಮಾಡ್ತದ. ಯಾವ ಮತವು ಆತ್ಮವನ್ನ ನಂಬುತ್ತದೆ? ಸೊ ಜೈನ ಮತ ಏನಿದೆ ನೋಡಿ, ಇದು ಆತ್ಮವನ್ನ ನಂಬುತ್ತದ. 47, ಸನಾತನ ಧರ್ಮದ ಬುನಾದಿ ಯಾವುದು? ಇದು ಇಂಪಾರ್ಟೆಂಟ್ ಇದೆ.
ಆನಂದದ ನೆಲೆಯಾಗಿ ಆತ್ಮವನ್ನ ಕಾಣುವುದೇ ಸನಾತನ ಧರ್ಮದ ಬುನಾದಿ. ಬುನಾದಿ ಅಂದ್ರೆ ತಳಪಾಯ. ಮುಖ್ಯವಾಗಿ ಅದು ಆನಂದದ ನೆಲೆಯಾಗಿ ನಮ್ಮ ಆತ್ಮವನ್ನ ಕಾಣ್ತಕ್ಕಂಥದ್ದು ಯಾವ್ದಪ್ಪ ಅಂದ್ರೆ ನಮ್ಮ ಸನಾತನ ಧರ್ಮ. ಇದೇ ಸನಾತನ ಧರ್ಮದ ತಳಪಾಯ, ಬುನಾದಿ ಅಂತ ಹೇಳ್ತೀವಿ. ವೇದಗಳಲ್ಲಿನ ಬ್ರಹ್ಮನ ರೂಪಗಳು ಯಾವುವು? ವೇದಗಳಲ್ಲಿ ಬ್ರಹ್ಮ ಈತ ಎರಡು ರೂಪಗಳನ್ನ ತಾಳ್ತಾನೆ. ಒಂದನೇದು ಸಗುಣ ರೂಪ, ಇನ್ನೊಂದು ನಿರ್ಗುಣ ರೂಪ. ಸೊ ನಿರ್ಗುಣ ಅಂತಂದ್ರೆ ಗುಣನೇ ಇಲ್ಲ, ಸಗುಣ ಅಂತಂದ್ರೆ ಗುಣ ಇರೋದು ಅಂದಂಗೆ. 49ನೇ ಪ್ರಶ್ನೆ, ನಾಮ ಮತ್ತು ರೂಪ ಎರಡನ್ನೂ ಹೊಂದಿರತಕ್ಕಂಥ ಬ್ರಹ್ಮನ ರೂಪಕ್ಕೆ ಏನಂತ ಕರೀತಾರೆ? ನಾಮ ಮತ್ತು ರೂಪ ಈ ಎರಡೂ ಇರ್ತಕ್ಕಂಥ ಬ್ರಹ್ಮನ ರೂಪಕ್ಕೇನೆ ಸಗುಣ ಅಂತ ಕರೀತಾರೆ. ಸಗುಣ ಅಂತಂದ್ರೆ ಗುಣವನ್ನ ಹೊಂದಿರತಕ್ಕಂಥವನು. 50ನೇ ಪ್ರಶ್ನೆ, ಆಗಮ ಸಾಹಿತ್ಯದಲ್ಲಿ ಯಾವುದಕ್ಕೆ ಹೆಚ್ಚಿನ ಒತ್ತು ಕೊಡಲಾಗಿದೆ? ಇದು ಇಂಪಾರ್ಟೆಂಟ್ ಇದೆ. ದೇವರ ವಿಗ್ರಹಾರಾಧನೆ ಅಂದ್ರೆ ದೇವರ ಮೂರ್ತಿ ಪೂಜೆ. ಈ ದೇವರ ಮೂರ್ತಿ ಪೂಜೆ, ವಿಗ್ರಹ ಅಂದ್ರೆ ಮೂರ್ತಿಗಳು, ಅವುಗಳ ಆರಾಧನೆ ಮಾಡೋದು, ಪೂಜಿಸೋದು ಆಗಮ ಸಾಹಿತ್ಯದಲ್ಲಿ ಬಹಳಷ್ಟು ಒತ್ತನ್ನು ಕೊಟ್ಟಿದ್ದಾರೆ. ಆಗಮ ಶಾಖೆಗಳು ಯಾವುವು? ಆಗಮದಲ್ಲಿ ಮೂರು ಶಾಖೆಗಳು, ಒಂದು ವೈಷ್ಣವ ಶಾಖೆ, ಎರಡು ಶೈವ ಶಾಖ, ಮೂರನೇದು ಶಾಕ್ತ ಶಾಖ ಅಂತಕ್ಕಂಥದ್ದು. ಮೂರು ಶಾಖೆಗಳು ಬರ್ತವೆ. ವೈಷ್ಣವ, ಶೈವ, ಶಾಕ್ತರನ್ನ ಯಾವ ಪಂಥದವರು ಅಂತ ಪರಿಗಣಿಸ್ತಾರೆ? ಈ ವೈಷ್ಣವರಾಗಿರ್ಬೋದು, ಶೈವರಾಗಿರ್ಬೋದು, ಶಾಕ್ತರಾಗಿರ್ಬೋದು, ಈ ಮೂವರನ್ನ ಸಹಿತ ಆಸ್ತಿಕ ಪಂಥದವರು ಅಂತ ನಂಬ್ತಾರೆ. ತಂತ್ರ ಎಂಬ ವಿಸ್ತಾರವಾದ ಕ್ಷೇತ್ರಕ್ಕೆ ಮುನ್ನುಡಿ ಬರೆದದ್ದು ಯಾವುದು? ಸೊ ಇದು ಇಂಪಾರ್ಟೆಂಟ್ ಇದೆ. ತಂತ್ರದ ಬಗ್ಗೆ ಹೇಳಿದ್ದು ಎಲ್ಲಪ್ಪ ಅಂದ್ರೆ ಶಾಕ್ತಾಗಮದಲ್ಲಿ. 54, ಸನಾತನ ಧರ್ಮದ ಸಂದೇಶ ಯಾವುದು? ಗುರು ಹಿರಿಯರಲ್ಲಿ ಗೌರವ ಇರಿಸಿ, ದೇವರಲ್ಲಿ ಭಕ್ತಿ ಇರಿಸಿ, ನಮ್ಮ ಶಕ್ತಿ ಸ್ವಭಾವಗಳಿಗೆ ಸರಿಯಾದ ಕೆಲಸ ಮಾಡುತ್ತಾ ಜ್ಞಾನ ಗಳಿಸೋದೇ ಸನಾತನ ಧರ್ಮದ ಸಂದೇಶ. ಇದು ಮೋಸ್ಟ್ ಇಂಪಾರ್ಟೆಂಟ್ ಇತ್ತು. ಗುರು ಹಿರಿಯರಲ್ಲಿ ಗೌರವ ಇರಬೇಕು, ದೇವರಲ್ಲಿ ಭಕ್ತಿ ಇರಬೇಕು, ನಮ್ಮ ಶಕ್ತಿ ಸ್ವಭಾವಗಳಿಗೆ ಸರಿಯಾದ ಕೆಲಸ ಮಾಡಿ ಜ್ಞಾನವನ್ನು ಗಳಿಸೋದೇ ಸನಾತನ ಧರ್ಮದ ಸಂದೇಶ ಇತ್ತು. ಕಡೆ ಪ್ರಶ್ನೆ ಇತ್ತು, ದೇವಸ್ಥಾನಗಳ ರಚನೆ, ಪೂಜಾ ಪದ್ಧತಿ, ಹಬ್ಬಗಳ ಆಚರಣೆ, ಸಂಪ್ರದಾಯ ಆಚರಣೆ, ಈ ಸಂಗತಿಗಳು ಯಾವ ಧರ್ಮದಲ್ಲಿ ಬೆಳೆದು ಬಂದಿವೆ?